डॉक्टर बाबा साहेब अंबेडर संविधान पीठिके हवमान पंचायत भी गहा के बीग हाकि आक्रोश ಅಥಣಿ ತಾಲೂಕಿನ ಮದಭಾವಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ದಿನಾಚರಣೆ ಆಚರಿಸದ ಹಿನ್ನೆಲೆಯಲ್ಲಿ ಸ್ಥಳೀಯರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಜಿಲ್ಲಾಡಳಿತ ಆದೇಶದನ್ವಯ ಸಂವಿಧಾನ ದಿನಾಚರಣೆಯನ್ನು ಸಂವಿಧಾನದ ಮಹತ್ವ ಮೌಲ್ಯದ ಕುರಿತು ಅರ್ಥಪೂರ್ಣವಾಗಿ ಆಚರಿಸಲು ಆದೇಶವಿದ್ದರೂ ಮದಭಾವಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಧೋರಣೆ ತೋರಿದೆ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ ಘಟನಾ ಸ್ಥಳಕ್ಕೆ ದೌಡಾಯಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದು ವರದಿ ನೀಡುವಂತೆ ಎಚ್ಚರಿಕೆ ನೀಡಿದ್ದಾರೆ ಸ್ಥಳೀಯರ ಆರೋಪದ ಪ್ರಕಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದಿನಾಚರಣೆ ಆಚರಿಸದೆ ಅವಮಾನ ಮಾಡಿದ್ದು ಮೇಲಾಧಿಕಾರಿಗಳು ಪಂಚಾಯಿತಿ ಅಧಿಕಾರಿ ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ ಓದಬೇಕಾಯ್ತು ಓದಿಲ್ಲ ಅವ್ರು ಏನಿಲ್ಲ ಮತ್ತು ಕೇಳಬೇಕಂದ್ರೆ ಇವರೇ ಸೆಕ್ರೆಟ್ರಿ ಅವರು ದಲಿತ ವಿರೋಧಿ ಅಂತ ಹೇಳ್ತೀವಿ ನಾವು ಯಾಕಂದರೆ ನೀನು ಸಾಯಂಕಾಲ ಆರು ಗಂಟೆಗೆ ಬಂದರು ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದಾರೆ ಸಂವಿಧಾನ ಪೇಟಿಗೆ ಹೋದಾಗ ಮತ್ತು ಅಭಿವೃದ್ಧಿ ಅವರಿಗೆ ಫೋನ್ ಹಚ್ಚೋಣ ಫೋನ್ ರಿಷಿಮಂಡಲ ನಮ್ಮಲ್ಲಿ ಕಾಕಾ ಸತ್ತರು ಮತ್ತು ಮದುವೆ ಐತಿ ಈ ರೀತಿಯಿಂದ ಅವ್ರು ಹೇಳ್ತಾರೆ ಇವ್ ಸಾಹೇಬು ಫೋನ್ ಚೆನ್ನ ಅವ್ರು ಹೇಳ್ತಾರೆ ನೀನು ಯಾರು ಇವ್ರು ತಿರ್ಕೊಂಡಿರ್ತಾರೆ ಆಕಡೆ ಇರುತ್ತೆ ಅವ್ರು ಫೋನ್ ರಿಶೂ ಮಾಡಿ ಮತ್ತೆ ರಜಾ ಚೀಟಿ ಅದು ಏನ್ ಇಟ್ಟಿದ್ರು ಅವ್ರ ಕೆಳನ ಬಾಯಲ್ಲಿ ಹೇಳ್ತಾರೋ ನಾವು ರಜಾದ ಮೇಲೆ ಬಟ್ ರಜಾ ಚೀಟಿ ಇಲ್ಲ ಬಟ್ ಆರು ಗಂಟೆಗೆ ಬಂದರು ಪೂಜೆ ಮಾಡಕ್ಕೆ ಸೆಕ್ರೆಟಿ ಅವರು ಮಂಡಳಿ ಇಲ್ಲ ಯಾರು ಇಲ್ಲ ಮಧ್ಯಾಹ್ನ ನೀನು ಕಟಾವ್ ಜಾತ್ರೆ ಇಲ್ಲ ಮಹಾರಾಷ್ಟ್ರದ್ದು ಕಟಾವ್ ಜಾತ್ರೆ ಮಾಡೋಕಿರತ್ತಾರೆ ಮೂರುವರೆ ಗಂಟೆ ಪಂಚಾಯತಿ ಸಿಬ್ಬಂದಿ ಅವರು ಮೂರುವರೆಗೆ ನೀನು ಗ್ರಾಮ ಪಂಚಾಯಿತಿಯವರು ಕ್ಲೋಸ್ ಮಾಡ್ಕೊಂಡು ಈಗ ಏನಾಯ್ತು ಮಹಾರಾಷ್ಟ್ರ ಕಟ್ಟ ಈಗ ಅವ್ರು ಇವರು ಯುವ ಸಾಹೇಬ್ರು ಬಂದಿರು ಸೆಕ್ರೆಟ್ರಿ ಅವ್ರು ಸಸ್ಪೆಂಡ್ ಮಾಡ್ತಂತ ಹೇಳಿ ಶೋಕಾಶ ನೋಟಿಸ್ ಅಂತ ಹೇಳ್ರಿ ಶೋಕಾಶ್ ನೋಟಿಸ್ ತೆಗೆದುಕೊಂಡು ಅವ್ರ ಮೇಲೆ ಆಕ್ಷನ್ ಕಾನೂನಾತ್ಮಕ ಕ್ರಮ ತಗೋತಂತ ಹೇಳಿ ನಿಮ್ಮ ಹೆಸರು ನಮ್ಮ ಹೆಸರು ಉದಯ ಹೊಳೆ ಮದ್ಭಾವಿ